Hello guys, welcome back to my YouTube channel. ನೋಡ್ರಿ, ಇವತ್ತಿನ ವಿಡಿಯೋ ಒಳಗೆ ನಾನು ನಮ್ಮ ಮನೆಯ ಗಣೇಶ ಹಬ್ಬದ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ನಾವು ಯಾವ ರೀತಿಯಾಗಿ ಗಣೇಶ ಹಬ್ಬನ ಸೆಲೆಬ್ರೇಷನ್ ಮಾಡೀವಿ ಅನ್ನೋದನ್ನು. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ವಿಡಿಯೋ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈಗ ನೋಡ್ರಿ, ಮೊದಲನೇದಾಗಿ ನಮ್ಮ ಮನೆಯವರು ಆಮೇಲೆ ನಮ್ಮ ಮೈದ್ನ ಇಬ್ಬರು ಸೇರಿ ಗಣಪತಿ ತೊಗೊಳಕ್ಕೆ ಬಂದಾರ. ಅಲ್ಲಿ ಮೊಬೈಲ್ ಒಯ್ದಿದ್ರು, ಒಂದಿಷ್ಟು ವಿಡಿಯೋ ಮಾಡ್ಕೊಂಡಿದ್ದೆ, ಸೊ ಮಾಡ್ಕೊಂಡಾರ, ಹಾಗಾಗಿ ಹಾಕಾಕತ್ತೀನಿ ನೋಡ್ರಿ. ಆಮೇಲೆ ಪ್ರತಿ ವರ್ಷ ನೋಡ್ರಿ ನಾವು ಪರಿಸರ ಸ್ನೇಹಿ ಗಣಪನೇ ತೊಗೊಂಬರ್ತೀವಿ, ಮಣ್ಣಿನಿಂದ ಮಾಡಿದ ಗಣಪನನ್ನೇ ತೊಗೊಂಬರ್ತೀವಿ ಪ್ರತಿ ವರ್ಷವೂ. ಆ್ಯಂಡ್ ಇವ ಈ ವರ್ಷವೂ ಅದನ್ನೇ ತೊಗೊಂಬರಾಕ ಬಂದಾರ. ಆ್ಯಕ್ಚುಲಿ ವರ್ಷ ಅಲ್ಲೇ ಶಂಕರ್ಲಿಂಗ ಗುಡಿ ಏನೈತ್ಲ ಅಲ್ಲೇ ಮ್ಯಾಗ ಮಾರಾಕ ಇಡ್ತಿದ್ರು. ಬಟ್ ಈ ವರ್ಷ ಅಲ್ಲೇನೋ ಜಾಗ ಕೊಟ್ಟಿಲ್ಲತ್ತ, ಹಾಗಾಗಿ ಬೇರೆ ಕಡೆಯಲ್ಲೇ ಬಿ ಎಲ್ ಡಿ ಹತ್ರ ಏನೋ ಅಂದರು. ಸೊ ಅಲ್ಲಿ ಇಟ್ಟಾರತ್ರಿ ಗಣಪತಿ, ಮಣ್ಣಿನಿಂದ ಮಾಡಿದ ಗಣಪತಿ. ಹಾಗಾಗಿ ಅಲ್ಲೇ ಹೋಗ್ಯಾರ ನೋಡ್ರಿ. ಈಗ ಎಷ್ಟು ಚಂದ ಚಂದ ಗಣಪತಿ ಮಾಡ್ಯಾರ ನೋಡ್ರಿ. ನಾವು ಪಿ ಒ ಪಿಯಿಂದ ಮಾಡಿದಂಥ ಗಣಪತಿ ತೊಗೊಂಬರೋ ಬದಲು ಈ ರೀತಿ ಮಣ್ಣಿನಿಂದ ಮಾಡಿದ ಮ ಗಣಪತಿ ತೊಗೊಂಬಂದ್ರೂ ವಿಸರ್ಜನೆ ಮಾಡುವಾಗ ಮನೆಯೊಳಗೆ ಬಕೆಟ್ ಒಳಗೆ ನೀರು ಹಾಕಿ ಅದ್ರೊಳಗೂ ವಿಸರ್ಜನೆ ಮಾಡ್ಬೋದು, ಆಮೇಲೆ ಹೊರಗಡೆನೂ ಮಾಡ್ಬೋದು. ಪರಿಸರ ಹಾಳು ಮಾಡೋಕ್ಕಿಂತ ಈ ಥರ ಎಲ್ಲ ಕೆರೆ ನೀರೆಲ್ಲ ಹಾಳು ಮಾಡೋಕ್ಕಿಂತ ಪಿ ಒ ಪಿಯಿಂದ ತಂದು ಈ ರೀತಿ ಮಾಡೋದು ಬೆಸ್ಟ್ ಅಂತ ಹೇಳ್ಬೋದು. ಸೊ ನಾವು ವರ್ಷ ಇದೇ ಥರ ಮೊದಲೆಲ್ಲ ಪಿ ಒ ಪಿಯಿಂದ ಮಾಡಿದಂಥ ಗಣಪತಿ ಮೂರ್ತಿನೇ ತರ್ತಿದ್ವಿ. ಬಟ್ ಈಗ ಒಂದು ನಾಲ್ಕೈದು ವರ್ಷ ಆಯ್ತು ಅನ್ಕೋತೀನಿ ರೀ. ಸೊ ಅವಾಗಿಂದ ಇದನ್ನೇ ತೊಗೊಂಬರಾಕತ್ತಾರ. ಈಗ ನೋಡ್ರಿ, ಮೊದಲನೇದಾಗಿ ಗಣಪತಿ ಚೂಸ್ ಮಾಡ್ಕೊಂಡ್ರು. ಅಡ್ವಾನ್ಸ್ ಏನು ಬುಕ್ಕಿಂಗ್ ಮಾಡಿದ್ದಿಲ್ಲ ಅಂತ ಅವಾಗಿಂದ ಅವಾಗೆ ಹೋಗಿ ತೊಗೊಂಡಾರ, ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡೀಗ ಮೊದಲನೇದಾಗಿ ಅಲ್ಲೆಲ್ಲ ಪೂಜೆ ಮಾಡಿ ತೊಗೊಂಬರ್ಬೇಕು ಮನೆಗೆ. ಕುಂಕುಮ ಅರ್ಶಿನ ಅದು ಹಚ್ಚಿ ಆಮೇಲೆ ಉದ್ದಿನ ಕಡ್ಡಿ ಬೆಳಗಿ ತೊಗೊಂಬರ್ತಾರೆ ಮನೆಗೆ. ನಾವೆಲ್ಲರೂ ಮನೆ ಒಳಗೆ ಇದ್ದೀವಿ ನೋಡ್ರಿ. ಗಣಪತಿ ಯಾವಾಗ ತೊಗೊಂಬರ್ತಾರತ್ತೆ ವೇಟ್ ಮಾಡತ್ತಿದ್ವಿ. ಇವರಿಗೆಲ್ಲ ಪೂಜೆ ಮುಗ್ಯಾನ ತೊಗೊಂಬರ್ತಾರೆ.
ಇಲ್ಲ, ಈ ಗಣಪತಿ ಇಲ್ಲ. ಇಲ್ಲ, ಅವ್ರು ಈಗ ನೋಡತ್ತ. ಇಲ್ಲ ಇಲ್ಲ, ನಾವು ಬುಕ್ ಮಾಡಿವ.
ಈಗ ಗಣಪತಿ ತಗೊಂಡು ಮನೆ ಕಡೆ ಬರಾಕತ್ತಾರ ನೋಡ್ರಿ. ನಮ್ಮ ಮೈದ್ನ ತಗೊಳಣ ಗಣಪತಿ. ವರ್ಷ ನಮ್ಮ ಮನೆಯವ್ರು ತಗೋತಿದ್ರು, ಈ ವರ್ಷ ನಮ್ಮ ಮೈದ್ನ ತಗೊಳಣ. ನಮ್ಮ ಮನೆಯವರು ದೊಡ್ಡ ಗಣಪತಿಗೆ ಎತ್ಕೊಂಡಾರ ನೋಡ್ಬೋದು ನೀವು, ಅಂದ್ರೆ ನಮ್ಮ ನನ್ನ ಮಗ. ಸೊ ಹಂಗಾಗಿ ಸಚಿನ್ ಈ ಸಲ ಗಣಪತಿ ತಗೊಳಣ. ಈ ಈ ವರ್ಷ ನೋಡ್ರಿ ನಮ್ಮ ಮನ್ಯಾಗ ಇಬ್ಬರು ಅದಾರ, ಅಂದ್ರೆ ಲಕ್ಷ್ಮಿನೂ ಬಂದ್ಲು, ಆಮೇಲೆ ಗಣಪತಿನೂ ಬಂದರು. ನನ್ನ ಮಗ ಗಣಪತಿ, ಆಮೇಲೆ ಮಗಳು ಲಕ್ಷ್ಮಿ, ಸಚಿನನ ಮಗಳು. ಸೊ ಇಬ್ಬರು ಬಂದಾರ ನೋಡ್ರಿ ಈಗ ನಮ್ಮ ಫ್ಯಾಮ್ಲಿ ಒಳಗೆ ಲಕ್ಷ್ಮಿ ಗಣಪತಿ ಅಂತ ಹೇಳ್ಬೋದು. ಈಗ ಆಲ್ಮೋಸ್ಟ್ ಮನೆ ಸಮೀಪ ಬಂದು ನೋಡ್ರಿ. ಬರ್ರಿ ಯಾವ ರೀತಿಯಾಗಿ ಪೂಜೆ ಮಾಡ್ತೀವಿ ಅನ್ನೋದನ್ನ ಎಲ್ಲ ಶೇರ್ ಮಾಡ್ಕೋತೀನಿ.
ಮೊದ್ಲು ಹಾಕ್ತಾರ.
ಅವನಿಗೆ ಕುಂಕುಮ ಹಚ್ಚಿ
ಯಾರಿಗಾರ ಅವನು ತಗೊಂಡಿಲ್ಲ.
ಅಲ್ಲಿ ನೋಡಲ್ಲ
ಈಗ ಅಲ್ಲೆಲ್ಲ ಹಾಕ್ತೀನಿ. ಹಾಂ ಹಾಂ, ಕೊಟ್ಟೆ ಮಾರ.
ಮುತ್ಕಂಡಿ.
ಗಣಪತಿ ಬಪ್ಪ ಮೋರ್ಯ. ನಡಿ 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 ಬಗರಲ್ಲಿ. ಗಣಪತಿ ಬಪ್ಪ ಮೋರ್ಯ. ಬಂದ್ ಮಾಡೋದು ಹಂಗದ.
ಮಗನ ಇಟ್ಕೋ, ಮಗನ ಇಟ್ಕೋ, ಮುಂದೆ ಇಟ್ಕೋ ಸಾಕಾಶ.
ಮುಂದೆ.
ಮುಂದೆ ಬಂದು ಸರ್ಸ್ಕೋ ಚಂದಂಗಿ.
ಕಡ್ಡಿ ಪಟ್ಟಿ ಏ ಹೊರ ಒಂದ್ ಅಗಳ ಇವ್ರು ಒಯ್ದಿದ್ರಲ್ಲ ತೊಗೊಂಬಂದಾರ.
ಹ್ಞೂ, ಅಲ್ಲಿ ಬಿಟ್ಟು ಬಂದೆ.
पूर्वी प्रेम कृपा जयाची, सर्वांगी सुंदर सिंदुराची, कंठी जळके माळा मुक्तामळाची. जय देव जय देव जय देव जय देव. दर्शन मात्रे मने कामना पूर्ती. जय देव जय देव. रत्न खचित गर तुझोरी कुमरा, चंदनाची उंटी कुंकुम केशरा, हिरे जडित मुकुटा शोभाते बारा, झुंझुणती रोपरे जरणी गागरिया. जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. लंबोदर पीतांबर गणवर बंधन, सरळ सुंदर वक्रतुंड त्रियाना, दास रामाचा वाटपाहे सदना, संकष्टी पावाहे निर्वाही रक्षावे सुरवर वंदन. जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव.
ಬಾರಿಸ್ಕೊಂಡ.
वारी तुझ संसारी, अनाथ नाथे आंबे करुणा विस्तारी, वारी वारी जन्म मरणा ते वारी, हारी पडलो आता संकट निवारी. जय देव जय देव जय देव जय देव जय मा सुरमर्दिनी, सुरवर ईश्वर वरदे तारक संजीवनी. जय देव जय देव.
ಹಾ, ಮಾಡ್ ಮಾಡ್.
Start.
ಸಾಕು ಸಾಕು ಕೆಳಗ.
One, two, three,
ಹ್ಮ್.
ಇನ್ನೊಂದ್ ಸ್ವಲ್ಪ
four, five, six, seven, eight.
four, five, six, seven, eight.
ನಾ ಕೂಡ.
ಸಾಕು ಸಾಕು.
Okay friends, ನೋಡ್ರಿ ಇವಾಗ ಗಣಪತಿ ಪೂಜೆ ಮುಗೀತು. ನೆಕ್ಸ್ಟ್ ನೋಡ್ರಿ ಇಲ್ಲೇನು ಆರತಿ ಮಾಡತ್ತೀವಲ್ಲ, ಇದು ಹರ್ತಾಳಿಕ ಪೂಜಾ ಅಂತೇಳಿ ಅಂತೀವಿ. ಗಣಪತಿ ಬರೋ ಹಿಂದಿನ ದಿನ ಈ ಪೂಜಾ ಮಾಡಬೇಕು. ಉಸುಕಿನಿಂದ ಲಿಂಗ ಮಾಡಿ ಮತ್ತು ಕಾಡ್ ಒಳಗೆ ಸಿಗ್ತಾವಲ್ಲ ಹೂವು ಮತ್ತು ಎಲೆಗಳ್ದು ತಂದು ಹಣ್ಣುಗಳ್ದು ಇಟ್ಟು ಆರಿ ಅವ್ರಿ ಹೂವು ಅಂತಾರೆ ನೋಡ್ರಿ, ಅವ್ರಿ ಹೂವು ಹಳದಿ ಕಲರ್ದು, ಅದನ್ನೆಲ್ಲ ಹಾಕಿ ಪೂಜಾ ಮಾಡೋದಿರ್ತದ. ಮತ್ತು ಹಿಂದಿನ ದಿನ ಗಣಪತಿ ಬರೋ ಹಿಂದಿನ ದಿನನೇ ಪೂರ್ತಿ ನಾವೆಲ್ಲ ಹೆಣ್ಮಕ್ಳು ಮನೆಯೊಳಗೆ ಉಪವಾಸ ಮಾಡ್ತೀವಿ. ನೆಕ್ಸ್ಟ್ ಡೇ ಗಣಪತಿ ಬಂದ್ಮೇಲೆನ ಊಟ ಮಾಡೋದಿರ್ತದ. ಸೊ ಇನ್ನೊಂದಂದ್ರು ಹಿಂದಿನ ದಿನಾನು ಉಪವಾಸ, ಆಮೇಲೆ ಗಣಪತಿ ಬರಾನು ಟ್ವೆಂಟಿ ಒನ್ ಡೇಸ್ ಉಪವಾಸ ಇರ್ತದೆ ನೋಡ್ರಿ. ರಾತ್ರಿ ಒಂದು ಟೈಮ್ ಊಟ ಇರ್ತದೆ. ಆ್ಯಂಡ್ ನೆಕ್ಸ್ಟ್ ನೋಡ್ರಿ ಇಲ್ಲಿ ಪೂಜೆ ಎಲ್ಲ ಮುಗಿಯೋಣ. ನನ್ನ ಮಗ ಎಲ್ಲಾರ್ಗಿ ಹೋಗಿ ಹೋಗಿ ಮೋದಕ ಕೊಡಾಕತ್ತಿದ್ದ. ಸೊ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇತ್ತು, ಹಾಕಿ ನೋಡ್ರಿ ಎಷ್ಟು ಚಂದ ಹೋಗಿ ಹೋಗಿ ಎಲ್ರಿಗೂ ಮೋದಕ ಕೊಟ್ಟು ಬರಾಕತ್ತಾನ. ಇವಾಗ ನೆಕ್ಸ್ಟ್ ನೋಡ್ರಿ ನಮ್ಮ ಜ್ಯೋತಿ ಆಮೇಲೆ ಸೋನಾಲಿ ಮತ್ತು ವೇದ ಅವ್ರು ಬಂದಾರ. ಇಲ್ಲೇ ಐತಿ ನೋಡ್ರಿ ಅವ್ರ ಮನೆ, ಹಾಗಾಗಿ ಆರತಿ ಮಾಡಕ್ಕೆ ಬಂದಾರ. ನಮ್ಮ ಜ್ಯೋತಿ ಅವ್ರ ಮನೆ ಅಂತೂ ಇಲ್ಲೇ ನಮ್ಮ ಮನೆ ಬಾಜುನೇ ಐತಿ, ನಮ್ಮ ಮನೆಗೆ ಹಚ್ಚಿ ಅವ್ರ ಮನೆ ಐತಿ. ಆಮೇಲೆ ಮನೆ ಮುಂದೆ ಸೋನಾಲಿ ಅವ್ರ ಮನೆ ಐತ್ರಿ, ಸ್ವಲ್ಪ ಮುಂದೆ ಹೋದ್ರೆ ಸೋನಾಲಿ ಅವ್ರ ಮನೆ ಐತಿ. ಹಾಗಾಗಿ ಅವರು ಬಂದಾರ ಇಲ್ಲಿ ಆರತಿ ಮಾಡಕ್ಕೆ. ಆಮೇಲೆ ಇದಾಗನ ನಾವು ಹೋಗ್ತೀವಿ ನೋಡ್ರಿ, ಪ್ರತಿ ವರ್ಷನೂ ಅವರು ಬಂದಿರ್ತಾರ, ಆಮೇಲೆ ನಾವು ಹೋಗ್ತೀವಿ, ಹೋಗಿ ಆರತಿ ಅದು ಮಾಡಿ ಬರ್ತೀವಿ. ಸೊ ಈಗ ಬಂದಾರ. ಈ ಗಣಪತಿ ನೋಡ್ರಿ ನಮ್ಮ ಮನೆಯೊಳಗೆ ಏಳು ದಿನ ಇಡೋ ಪದ್ಧತಿ ಐತಿ. ಈ ಗಣಪತಿ ಬಂದ ದಿವ್ಸ ಅಂತೂ ಎಷ್ಟು ಖುಷಿ ಇರ್ತದೆ ಎಲ್ಲರಿಗೂ, ಮನ್ಯಾಗ ಇದ್ದವ್ರಿಗಾಗಿರ್ಬೋದು ಎಲ್ರಿಗೂ ಪೂಜೆ ಮಾಡೋದು ಅದು. ಆಮೇಲೆ ಏಳನೇ ದಿವ್ಸಕ್ಕೆ ಹೋಗೋಣ ನೋಡ್ರಿ, ಎಲ್ಲಾರ ಮನ್ಯಾಗೂ ಬಣ ಬಣ ಆಗ್ಬಿಡ್ತದೆ. ಎಷ್ಟು ಚಂದ ಎಲ್ಲರೂ ಡೆಕೋರೇಷನ್ ಮಾಡಿ ಇಟ್ಟಿರ್ತಾರೆ. ಆಮೇಲೆ ಹಿಂದ್ಗಡೆ ಇನ್ನೊಂದು ಹೇಳೋದು ಮರ್ತೆ ನಿಮ್ಗೆ, ಹಿಂದ್ಗಡೆ ಎಲ್ಲಿನ ಲಿಂಗ ಥರ ತೆಗ್ದಾರಲ್ರಿ, ಅದು ಬ್ಲ್ಯಾಕ್ ಕಲರ್ದು ಏನು ಕಾಣ್ಸತೈತ್ಲ ನಿಮ್ಗೆ, ಈಶ್ವರ ಲಿಂಗ, ಅದನ್ನು ನೋಡ್ರಿ ಆರಾಧ್ಯ ಮಾಡ್ಯಾಳತ್ತ ರಾತ್ರಿ ಕುಂತು ಆಕಿ ಆರಾಧ್ಯ ಅಡ್ವಾನ್ಸ್ ಬಂದಿದ್ಲತ್ ಒಂದಿನ. ಸೊ ಆಕಿನೇ ಮಾಡ್ಯಾಳ ಅಂತ ನೋಡ್ರಿ, ಚಂದ ಮಾಡ್ಯಾಳ.
ಇವಾಗ ಜ್ಯೋತಿ ಅವ್ರದ್ದು ಬಂದು ಹೋದ್ರು. ಈಗ ನೆಕ್ಸ್ಟ್ ನೋಡ್ರಿ, ನಾವು ಜ್ಯೋತಿಯವ್ರ ಮನೆಗೆ ಹೊಂಟೀವಿ ಎಲ್ಲರೂ ಕೂಡಿ ಅಲ್ಲಿ ಆರತಿ ಮಾಡಿ ಬರ್ಬೇಕಂತೇಳಿ. ನಮ್ಮ ಮನೆ ಮ್ಯಾಗ ಹತ್ತಿದ್ವಿ ಅಂದ್ರೆ ನೋಡ್ರಿ, ಈ ಸ್ಟೆಪ್ ದಾಟಿದ್ವಿ ಅಂದ್ರೆ ಮುಗೀತಿ. ಈ ಗಾಡಿ ಒಂದು ನಡ್ಬರ್ಕ್ ಗಾಡಿ ಐತಿ, ಸೊ ಅದನ್ನ ದಾಟದ್ರ ಜ್ಯೋತಿಯವ್ರ ಮನಿನೇ. ಇಲ್ಲಿ ನೋಡ್ಬೋದು ನೀವು ಜ್ಯೋತಿಯವ್ರ ಮನಿ ನೋಡ್ರಿ, ಇದೆಲ್ಲ ಮ್ಯಾಗ ರೂಮ್ಸ್ ಅದಾವ, ಮೂರ್ನಾಲ್ಕು ರೂಮ್ ಕಟ್ಟ್ಯಾರ ಅವರು. ಈಗ ಕೆಳಗೆ ಸ್ಟೆಪ್ ಇಳ್ದು ಹೋದ್ವಿ ಅಂದ್ರೆ ಜ್ಯೋತಿಯವ್ರ ಮನಿ ಬರ್ತದೆ. ಬಟ್ ನಮ್ದು ಈ ಕಡೆ ಮುಖ ಮಾಡಿ ಮನಿ ಐತಿ, ಅವ್ರದ್ದು ಅವ್ರದ್ದು ಆ ಕಡೆ ಮುಖ ಮಾಡಿ ಮನಿ ಐತಿ ನೋಡ್ರಿ. ಅಷ್ಟೇ ಡಿಫ್ರೆನ್ಸಸ್ ಬಾಜು ಬಾಜುನೇ. ಈಗ ಬಂದೀವಿ ನೋಡ್ರಿ, ಅವ್ರ ಮನೆಗೂ ಬಂದು ಆರತಿ ಮಾಡಾಕತ್ತೀವಿ. ಜ್ಯೋತಿ ನೋಡ್ರಿ ಡೆಕೋರೇಷನ್ ಚಂದ ಮಾಡ್ಯಾಳ, ಆಕಿನೂ ಮಸ್ತ್ ಮಾಡ್ಯಾಳ ಡೆಕೋರೇಷನ್. ಸೊ ಎಲ್ಲಾರ ಮನ್ಯಾಗೂ ನೋಡ್ರಿ ಏನೋ ಒಂಥರ ಖುಷಿ ಇರ್ತದೆ, ಗಣಪತಿ ಬಂದ್ರೆ ಸಾಕು ಅಡ್ವಾನ್ಸ್ ಡೆಕೋರೇಷನ್ ಮಾಡೋದು ಎಲ್ಲಾನು ಇರ್ತದೆ.
ಆಕೆ ಆಗಳೇ ಹಸುವಾಗಿತ್ತಲ್ಲ.
ಈಗ ಎಲ್ಲಾರು ನಮಸ್ಕಾರ ಮಾಡಿ ವಾಪಸ್ ಮನೆಗೆ ಹೊಂಟಿವಿ ನೋಡ್ರಿ. ಈಗ ಊಟ ಮಾಡೋರು ಅದಾರ ಎಲ್ಲಾರು. ತಾಟ್ ಹಚ್ಚಿದ್ವಿ ಆ್ಯಕ್ಚುಲಿ. ಸೊ ಊಟ ಮಾಡೇನು ಹೋಗುದು ನಮಸ್ಕಾರ ಮಾಡಕ್ಕಂತೇಳಿ ಹಾಗೆ ಹೋಗಿ ಬಂದ್ರಾಯ್ತು ಅಂತೇಳಿ ಬಂದೀವಿ ನೋಡ್ರಿ. ಈಗ ಎಲ್ಲಾರು ಹೋಗಿ ಊಟ ಮಾಡೋರು ಅದಾರ. ಇಲ್ಲಿ ಬೆಕ್ಕ ಐತಿ, ನನ್ನ ಮಗ ಅಂತೂ ಬೆಕ್ ನೋಡಕ್ಕೆ ಕಾಯಕತ್ತಾನ. ಬರ್ರಿ ಯಾವ ರೀತಿ ಮಾಡ್ತಾನ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಹ್ಞೂ ಮುಗೀತಿ, ಬರಲ್ಲ ಕೆಳಗೆ. ಏ ನಡಿಯಪ್ಪ ಕೆಳಗೆ ಹೋಗಿ ನಡಿ, ಮಮ್ಮ ಮಾಡತ್ ನಾ ಹಚ್ಕೊಳತನು.
ಹಿಡ್ಕೊ ಹಿಡ್ಕೊ, ಓದೈತಿ ತಗೋ ಹಿಡಿ.
ಚಿನ್ನು ನಡಿ ಕೆಳಗೆ ಹೋಗು ನಡಿ. ಅವನಿಗೆ ಅಂಜಿ ಬರಲ್ಲ ಇದು.
ಹಿಡಿಯತ್ತೆ ಅದು.
ಅದು ಬರಲ್ಲ ನಿನಗ.
ಅಲ್ಲೇ ಹೋತಾನ ಅಲ್ಲೇ. ಎತ್ತಿ ಕೊಡ, ಈ ಕಡೆ ಕೊಡು ಎತ್ತಿ.
ಸರಿ.
ಈ ಕಡೆ ಕೊಡು, ಈ ಕಡೆ ಕೊಡು, ಈ ಕಡೆ ಕೊಡು.
ನಡಿ ನಡಿ, ಸರಿ, ಕ್ಯಾ ಹೋ ನಡಿ.
ಓ, ಈ ಊಟ ಮಾಡೋದೈತಿ ಅನ್ಕ ಇಲ್ಲಿ ಕುಂಡ್ರು. ಇಲ್ಲಿ ಕುಂಡ್ರು ಸಣ್ಣ.
ಕುಂಡ್ ಕ್ಯಾ ಕೊಡು, ಕ್ಯಾ ಕೊಡು.
ಹಿಡಿ, ಕೈ ಹಿಡಿ, ಓದ್ತದ.
ನಡಿ.
ಹಿಂಗ ಹಿಂಗ್ ಮಾಡ.
ಮತ್ತೆ ಹಿಡ್ಕೊಂಡ್ ಕೂತ.
ಹ್ಮ್.
A few moments later.
Okay friends, ನೋಡ್ರಿ ಇವಾಗ ಎಲ್ಲರೂ ಊಟ ಮಾಡ್ಕೊತ ಕೂತಾರ. ನಂದಂತೂ ಉಪವಾಸ ಐತಿ, ನಾ ಒಮ್ಮೆ ರಾತ್ರಿನೇ ಊಟ ಮಾಡಕ್ಕಿದ್ದೀನಿ. ಹಾಗಾಗಿ ನಾನು ಶೇಂಗಾ ಬೆಲ್ಲ ಆಮೇಲೆ ಆ್ಯಪಲ್ ಅದು ಕೊಟ್ಟಾರ ತಿನ್ನತ್ತೀನಿ. ಅವರೆಲ್ಲರೂ ಊಟ ಮಾಡತ್ತಾರ ನೋಡ್ರಿ ಟಿ ವಿ ನೋಡ್ಕೋತ. ಈಗ ಒಮ್ಮೆ ನಾನು ಮನೆಗೆ ಹೋದ ಕೂಡಲೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೆನಪೇ ಇಲ್ಲ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಒಮ್ಮೆ ಮನೆಗೆ ಬಂದ ಕೂಡಲೇ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಅದನ್ನು ಪೂಜೆಯಿಂದ ಸಾಯಂಕಾಲ ಬಂದ ಕೂಡಲೇ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಮುಖಾದು ತೊಳ್ಕೊಂಡು ಈಗ ದೀಪ ಹಚ್ಚೀನಿ, ಆರತಿನೂ ಮಾಡೀನಿ. ಆ್ಯಂಡ್ ನೆಕ್ಸ್ಟ್ ಇವತ್ತೇ ಗಣಪತಿ ಪೂಜೆ ಮಾಡೀನಿಲ್ಲ ನಾನು, ಹಾಗಾಗಿ ಇಪ್ಪತ್ತೊಂದು ಮೋದಕ ಮಾಡ್ಬೇಕು ನೋಡ್ರಿ ಇವತ್ತು. ಆಮೇಲೆ ನೆಕ್ಸ್ಟ್ ಮಂಗಳವಾರ ಮಂಗಳವಾರ ನಾವು ಕಂಪಲ್ಸರಿ ಇಪ್ಪತ್ತೊಂದು ಮೋದಕ ಮಾಡಿ ಎಡೆ ಹಿಡಿಬೇಕು. ಸೊ ಮಾಡೀನಿ. ಆ್ಯಂಡ್ ಇದು ಮಾಡಿ ಒಂದು ಗಣಪತಿ ಮುಂದಿಟ್ಟು ಆಮೇಲೆ ಸ್ವಲ್ಪ ಹೊತ್ತಾಗಿಂದ ನಾವು ಅದು ಎಷ್ಟು ಜನ ಇರ್ತೀವಲ್ಲ ಮನ್ಯಾಗ ಮನೆ ಮಂದಿ ಎಲ್ಲರೂ ಆ ಮೋದಕನ ತಿನ್ನಬೇಕು. ಸೊ ಈ ರೀತಿಯಾಗಿ ಪೂಜೆ ಮಾಡ್ಬೇಕು ನೋಡ್ರಿ. ಆಮೇಲೆ ಕಮೆಂಟ್ ಹಾಕಾಕತ್ತೀರಿ ಒಂದಿಬ್ರು, ಕಡ್ಡಿ ವಸ್ತ್ರ ದಿನಾಲು ತರಬೇಕೇನ್ರಿ, ಒಂದೇ ಸಲ ಹಾಕಿದ್ರೆ ನಡೀತದ ಅಂಥೇಳಿ. ನಿಮಗೆ ಹೆಂಗೆ ಅನುಕೂಲ ಬರ್ತೈತೆ ನೋಡ್ರಿ, ಆ ರೀತಿಯಾಗಿ ನೀವು ಮಾಡ್ರಿ, ನಡೀತದ. ಈಗ ರಾತ್ರಿ ಊಟಕ್ಕೆ ನೋಡ್ರಿ ಇಷ್ಟೆಲ್ಲ ಅಡ್ಗೆ ಮಾಡಿದ್ದೆ ಬಂದ ಕೂಡಲೇ. ಚೌಳಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ, ಮೋದಕ, ತುಪ್ಪ, ಬಜ್ಜಿ ತಂದಿದ್ರು ನಮ್ಮ ಮನೆಯವರು, ಆಮೇಲೆ ಚಪಾತಿ. ಸೊ ಇಷ್ಟೆಲ್ಲ ವೆರೈಟಿ ಅಡ್ಗೆ ಮಾಡಿದ್ದೆ ನೋಡ್ರಿ. ಬರ್ರಿ ಈಗ ಎಲ್ಲರೂ ಊಟ ಮಾಡೋನು. ಇದಾಗನ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಈ ವಿಡಿಯೋ ಇಲ್ಲಿಗೆ ಮುಗಿಸುನು. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.